ಎನ್ನ ತುಳುನಾಡ ಬಂಧುಲೆಗ್ ಉಡಲ್ದಿಂಜಿನ ಸೊಲ್ಮೆಲು. ಯಾನು ಪುರುಷೋತ್ತಮ ಬಲ್ಯಾಯೆ. ಒಂದು ಎನ್ನ ತುಳು ಬದುಕು ಯೂಟ್ಯೂಬ್ ಚಾನೆಲ್. ಇನ್ನಿತ ವಿಷಯ ಬಡಕಾಯ್ದ ಊರುಡು ಬೆರ್ಮೆರ್. ಇನ್ನಿತ ವಿಷಯ ಬಡಕಾಯ್ದ ಊರುಡು ಬೆರ್ಮೆರ್. ಬಡಕಾಯಿ ಊರುಲೆಡ್ ಬೆರ್ಮೆರ್, ನಾಗ ಬೆರ್ಮೆರ್, ಯಕ್ಷ ಬೆರ್ಮೆರ್, ಯಕ್ಷ ಯಕ್ಷಿ ಇಂಚಿತ್ತನ ದೇವರಿಗೆ ಸೇರ್ದಿನ ದೇವಸ್ಥಾನಲು, ದೈವಸ್ಥಾನಲು, ಚಿತ್ತೇರಿಲು, ದೈವದ ಇಲ್ಲುಲು ಕುಂದಾಪುರ ತಾಲೂಕು ಬೊಕ್ಕ ಬೈಂದೂರು ತಾಲೂಕುದ ಪರಿಸರೊಡು ಬೋಡ್ನಾಥ್ ಪ್ರದೇಶಲೊಡು ತೋಜಿದು ಬರ್ಪುಂಡು. ಈ ಪರಿಸರೊಟು ಬ್ರಹ್ಮಸ್ಥಾನ, ಮಾಡ, ನಿಚ್ಚ ಬೊಕ್ಕ ಆಲಡೆಂದ್ ಲೆಪ್ಪುನೆಡ್ದು ಬದಲುಗು ಚಿತ್ತೇರಿ ಪಂದ್ ಲೆಪ್ಪುನನೆ ತೋಜುಂಡು. ಪತ್ತೊಂಜನೇ ಶತಮಾನದ ಕಡ್ರಿ ಶಾಸನ ಇಂದೆನ್ ನಾಡ್ದು ಪತ್ತಿದಿನಾರು ಡಾಕ್ಟರ್ ಪಿ ಎನ್ ನರಸಿಂಹಮೂರ್ತಿ. ಕುಂದಾಪುರದ ಸಿದ್ದಾಪುರದ ಕೈತಲ್ ಕಡ್ರಿ ಪನ್ಪಿನ ಊರುಡು ಪತ್ತೊಂಜನೇ ಶತಮಾನಗು ಸೇರ್ದಿನ ಶಿಲಾಶಾಸನೊಡು ಬೆರ್ಮೆರು ಶ್ರೀ ಸ್ವಸ್ತಿ ಶ್ರೀಮತ್ ಸಿದ್ಧಿಗ್ರಾಮಯ ಸೂತ್ರಧಾರಿ ಪ್ರಾಸಾದ ಚಕ್ರವಾತಿಲ ಅಲಂಕಾರ ಬ್ರಹ್ಮಲಿಂಗ ಭಟಾರಕ ದೇವಂ ಪಂದ್ ಪುಗಾರ್ತೆಗೆ ತೋಂದೇರು. ಈ ಶಿಲಾಶಾಸನಡು ಸ್ವಸ್ತಿ ಶ್ರೀಮತ್ ಸಿದ್ಧಿಗ್ರಾಮಯ ಸೂತ್ರಧಾರಿ ಪ್ರಾಸಾದ ಪಂಡ ಗುಡಿತ ಮಾಡದ ಚಕ್ರವಾತಿ ಅಲಂಕಾರ ಪಂಡ ಪಿಂಗಾರದ ಅಲಂಕಾರಡು ಶೋಭಿಸುನ ಬ್ರಹ್ಮಲಿಂಗ ಭಟಾರಕ ದೇವಂ. ಬ್ರಹ್ಮಲಿಂಗ ಪಂಡದು ಪತ್ತೊಂಜನೇ ಶತಮಾನದ ಶಾಸನಡೆ ಬೆರ್ಮೆರನು ಪುಗಾರ್ತೆದು ಲೈದೇರು. ಇಂಚ ಪಿಂಗಾರದ ಅಲಂಕಾರದ ಗುಂಡೊಡಿಪ್ಪುನ ಬ್ರಹ್ಮಲಿಂಗ ಭಟಾರಕ ದೇವೆರು ಬೆರ್ಮೆರು. ಮೂಲು ಭಟಾರಕ ದೇವಂ ಪನ್ಪಿನೈನ್ ಎಂಕುಲು ಕಡಂದಲೆ ಶಾಸನಡುಲ ತೂಪ. ಸುಬ್ರಹ್ಮಣ್ಯ ದೇವರನು ಕಡಂದಲೆ ಶಾಸನಡು ಕುಂದಪೋಳ ಭಟಾರಕ ದೇವಂ ಪಂಡದು ಪಂತೇರು. ಈ ಭಟಾರಕ ಪನ್ಪಿನವು ಉಲ್ಲಾಯ ಪನ್ಪಿನ ತುಳು ಶಬ್ದಗು ಪರ್ಯಾಯ ಶಬ್ದ ಪಂಡ್ ತೆರಿಯೋಲಿ. ಹೊಳಲ ಭಟಾರಕೆ ಪಂಡು ಪೊಳಲಿದ ದೇವಿನ ಶಾಸನಡು ಲೆತ್ತಿನ ಉಲ್ಲೇಖ ಉಂಡು. ಅವು ಉಳ್ಳಾಲ್ತಿಗೆ ಸಮಾನವಾಯಿನ ಶಬ್ದ. ಅಂಚಾದ ಕಡ್ರಿ ಶಾಸನಡು ಉಲ್ಲೇಖ ಮಲ್ತಿನ ಬ್ರಹ್ಮಲಿಂಗ ದೇವ ಬೆರ್ಮೆರು ಪನ್ಪಿನ ಸಂಶಯ ಈಜಿ. ಬ್ರಹ್ಮೆರ್ನ ಆಲಡೆಡ್ ಬೊಕ್ಕ ದೈವಸ್ಥಾನಲೆಟ್ ಬೆರ್ಮೆರ್ ಲಿಂಗ ರೂಪೊಡು ಬೊಕ್ಕ ಉರುತ ರೂಪೊಡು ಆರಾಧನೆ ಪಡೆಯೊಂದಿಲ್ಲೇರು. ಕೆಲವು ಚಿತ್ತೇರಿಡ್ ಇನಿಕ್ಲ ಉರುಂಟು ಆಕಾರದ ಕಲ್ಲುನೆ ಶ್ರೀ ಬ್ರಹ್ಮಲಿಂಗೇಶ್ವರ ಅಂದ ಪಂಡದು ಲೆತ್ತೊಂದುಲ್ಲೇರು. ಬೆರ್ಮರ್ ಉದಿಪನ ಸಂದೆಡು ಕಲ್ಲಗುಂದೋಡು ದೇವಲಿಂಗಡು ಪನ್ಪಿನ ನುಡಿಗಟ್ಟು, ಕಲ್ಲಗುಂಡೋಡು ದೇವಲಿಂಗಡು ಪನ್ಪಿನ ನುಡಿಗಟ್ಟು ಬೆರ್ಮೆರ್ ಕಲ್ಲದ ಗುಂಡೋಡು ಗುಡಿಟ್ ಬೊಕ ದೇವಲಿಂಗೋಡು ಉದೀಪನ ಆತೇರು ಪನ್ಪಿನ ಉಲ್ಲೇಖ ಉಂಡು. ಅಂಚಾದ್ ಬೆರ್ಮೆರನ್ ಬ್ರಹ್ಮಲಿಂಗ ದೇವ ಪಂದ್ ಲೇಯ್ದೇರು. ಕಡ್ರಿ ಶಾಸನ ಬ್ರಹ್ಮದೇವರನ ಪುದಾರದ ಆಧಾರದ ತಿಕ್ಕುನ ಭಾರೀ ಪುರಾತನ ಶಾಸನ. ನನ ಲಿಂಗರೂಪಿ ಬ್ರಹ್ಮಸ್ಥಾನೋಲು. ಬಡಕಾಯಿ ಊರುಡುಪ್ಪುನ ಲಿಂಗರೂಪಿ ಬ್ರಹ್ಮಸ್ಥಾನೋಲು. ಬ್ರಹ್ಮಸ್ಥಾನೋಡು ಬ್ರಹ್ಮದೇವರು ಲಿಂಗರೂಪಿಯಾದುಪ್ಪುನ ಬ್ರಹ್ಮಸ್ಥಾನೋಲು ತುಳುನಾಡುಡುಲ್ಲ. ಕಲ್ಲಗುಂಡೊಡು ದೇವಲಿಂಗೊಡು ಪನ್ಪಿನ ನುಡಿಗಟ್ಟು ಉಂದನೇ ಪನ್ಪುಂಡು. ಲಿಂಗರೂಪಿ ಬೆರ್ಮೆರುಪ್ಪುನ ಕೆಲವು ವಿಶಿಷ್ಟ ಬ್ರಹ್ಮಸ್ಥಾನೋಲು ಲೋರ್ಟ, ಬೆಲ್ಲಾಳ, ಹರ್ಮಣ್ಣು, ಚಿತ್ತೇರಿಮಠ, ಕಾಕತೋಟ, ನಿಂಜೂರು, ಚಿತ್ರಬೈಲು, ಕೊಕ್ಕರ್ಣೆ, ಬ್ರಹ್ಮಾವರ, ಕೆದಿಂಜೆ, ಮಾಲಾಡಿ, ಕೇದಾರ್, ಉದ್ಯಾವರ ಬೊಕ್ಕ ಎಡಬೆಟ್ಟು ಸಾಸ್ತಾನ ಈ ಪ್ರದೇಶಡು ಉಲ್ಲ. ಲಿಂಗ ರೂಪಡು ನಾಗದೇವೆರು ನ ದೇವಸ್ಥಾನ ಉಂಡು. ನಿಂಜೂರುಡು ಈ ದೇವಸ್ಥಾನ ಉಂಡು. ಕೊಕ್ಕರ್ನೆಡ್ ಬ್ರಹ್ಮಲಿಂಗೇಶ್ವರ ದೇವಸ್ಥಾನ ಉಂಡು. ಮಾಲಾಡಿದ ಬ್ರಹ್ಮಸ್ಥಾನಡು ನಾಗನ ಕಲ್ಲುಲು ಇತ್ತಿನತ್ತಾಂದೆ ಅಲ್ಪ ಆಶ್ಲೇಷ ಬಲಿಲ ನಡಪುಂಡು. ಆ ಪಂಚಬ್ರಹ್ಮೆರೆ ಬ್ರಹ್ಮಸ್ಥಾನಲು ಆ ಬೆರ್ಮೆರು ಬೊಕ್ಕ ನಾಗಬೆರ್ಮೆರಂದು ರಡ್ಡು ಶಕ್ತಿಲೇನು ನಂಬುದು ಆರಾಧನೆ ಮಲ್ಪುನ ಆ ಸಾಮಾನ್ಯವಾಯಿನ ವಿಷಯ. ಆಂಡ ಕೆಲವು ಪ್ರದೇಶಗಳು ಪಂಚಬೆರ್ಮೆರೆ ಶಿಲಾಮೂರ್ತಿಲುಲ್ಲ ಐಕ್ ಆರಾಧನೆ ನಡಪುಂಡು. ಅವು ಭಾರಿ ವಿಶೇಷವಾಯಿನ. ಈ ಮೂರ್ತಿಲೇನು ಪಾಣಿಪೀಠೊಡೆ ಪ್ರತಿಷ್ಠಾಪನೆ ಮಲ್ದೇರು. ಈ ರೀತಿದ ಮಾದರಿದ ಆ ಪಂಚಬೆರ್ಮೆರು ನಮಕ ಕುಂದಾಪುರ ತಾಲೂಕುದ ರಡ್ಡು ಕಡೆಟ್ ತೋಜಿದು ಬರ್ಪುಂಡು. ಆ ರಡ್ಡು ದೇವಸ್ಥಾನಲು ವಾಸುದೇವ ಮಠ, ಯಕ್ಷಿ ದೇವಸ್ಥಾನ, ಪಡುಕ ಪಡುಕೋಣೆ ಹಡವು ಮುಲ್ಪದ ಗುಡಿಟ್ ಪಂಚಬೆರ್ಮೆರೆ ಈ ಐನ್ ಎಲಿಯೆಲ್ಯ ಮೂರ್ತಿಲುಲ್ಲ. ಅಂಚನೆ ಒಂದೇ ರೀತಿದ ಆ ಪಂಚಬೆರ್ಮೆರೆ ಮೂರ್ತಿಲು ಚಿತ್ತೇರಿ ಗೋಪಾಲಕೃಷ್ಣ ದೇವಸ್ಥಾನ, ಪಡುವರಿ, ಹನ್ನೊಂದನೇ ಉಳ್ಳೂರು ಮುಲ್ಪಲ ನಮ್ಮ ತೂವಲಿ. ನನ ಭೂತ ಬ್ರಹ್ಮೆರು ಕುಂದಾಪುರ ತಾಲೂಕುದ ಕೈಪಾಡಿ ಗರಡಿಡ್ ಭೂತಬ್ರಹ್ಮ ಪನ್ಪುನ ವೇದಿಕ ಬೆರ್ಮೆರ್ನ ಮೂರ್ತಿ ಉಂಡು. ಈ ಮೂರ್ತಿ ವಿಷ್ಣುದೇವರ್ನ ಮೂರ್ತಿ ಲೆಕ್ಕನೆ ವೇದಿಕ ಬ್ರಹ್ಮರೂಪಡು ನಾಲು ತರೆ ಬೊಕ ನಾಲು ಕೈ ಇತ್ತಿನ ಮೂರ್ತಿ. ಜೈನ ಬೆಮ್ಮೆರಡ ಬೆಮ್ಮೆರನ ಪರಿಕಲ್ಪನೆಡು ಬರ್ಪುನ ಶ್ವೇತಾಂಬರ ಬೊಕ್ಕ ದಿಗಂಬರ ಪನ್ಪಿನ ರಡ್ಡು ಪಂತೊಲೆನ ಗ್ರಂಥೊಡು ಚತುರ್ಮುಖ, ಅಷ್ಟಮುಖ ಬೊಕ ಕೈಟ್ ಬೇತೆ ಬೇತೆ ಆಯುಧೊಲೆನ ಪತೋಂದಿನ ಬೆರ್ಮೆರೆ ವರ್ಣನೆ ಬರ್ಪುಂಡು. ಜೈನ ಧರ್ಮಡು ಸುಮಾರು ಯಕ್ಷರೆನ ಆರಾಧನೆ ಕ್ರಮ ಉಂಡು. ಐಟ್ ಧರಣೇಂದ್ರ ನಾಗರೂಪಿಯಾದ ಪಾರ್ಶ್ವನಾಥನ ರಕ್ಷಣೆಗೆ ಜಿರೆದಿರ್ತದು ಉಂತುದೆ. ಅಂಚಾದ್ ನಾಗೆ ಬೊಕ ಯಕ್ಷರೇನು ನಾಗಬೆರ್ಮೆರು ಪಂಡದು ಲೆಪ್ ಲೆಪ್ಪುದಿಪ್ಪುನ ಸಾಧ್ಯತೆ ಉಂಡು ಪಂದ್ ವಿದ್ವಾಂಸರ್ನ ಅಭಿಪ್ರಾಯ. ಹಿರಿಯಡ್ಕದ ವೀರಭದ್ರ ದೇವಸ್ಥಾನಡು ಪತ್ತೊಂಜನೇ ಶತಮಾನದ ಭೂತ ಬೆರ್ಮೆರೆ ಮೂರ್ತಿ ಉಂಡು. ಈ ಮೂರ್ತಿ ಹಂಸಲಾಂಛನ ಮೂರ್ತಿಯಾದ ಡಮರು, ಶಂಖ, ಖಡ್ಗ ಬೊಕ ಕಪಾಲನು ಪತೋಂದುಂಡು.
ಮುಲ್ಪ ಹಂಸಲಾಂಛನ ಭೂತಬೆರ್ಮೆರ್ನ ಕಂಚಿದ ಮೂರ್ತಿಲಾ ಉಂಡು. ಕಟಪಾಡಿ ಕೈತಲ್ ಕುರ್ಕಾಲ್ಡ್ ಪಂಡ ಸುಭಾಸನಗರದಲ್ಪ ಪದ್ನೈದನೇ ಶತಮಾನದ ಭೂತ ಬ್ರಹ್ಮೆರಿನ ಕಂಚಿದ ಮೂರ್ತಿ ಉಂಡು. ಈ ಮಾಹಿತಿಲೇನು ಡಾಕ್ಟರ್ ಪಾದೂರ್ ಗುರುರಾಜ ಭಟ್ ಮೇರ್ನ ಪುಸ್ತಕೊರ್ದು ಯಾನಗೆ ತೋಂದೆ. ಬೆದ್ರದ ಲಾಡಿ ಪನ್ಪಿನಲ್ಪ ದೇವಸ್ಥಾನಡು ಪದ್ನಾಲ್ಕನೇ ಶತಮಾನದ ವೇದ ಬ್ರಹ್ಮನ ಮೂರ್ತಿ ಉಂಡು. ಉಂದೇನು ಡಾಕ್ಟರ್ ಪಿ ಗುರುರಾಜ ಭಟ್ರು ಮೇರು ನಾಡ್ದು ಪತದೇರು. ಒಂದು ತುಳುನಾಡುಡುಪ್ಪುನ ವೇದ ಬ್ರಹ್ಮನ ಒಂಜೇ ಒಂಜಿ ಮೂರ್ತಿ. ಜೈನ ಬ್ರಹ್ಮೆರು, ಯಕ್ಷ ಬ್ರಹ್ಮೆರು ತುಳುನಾಡ್ದ ಬೇತೆ ಬೇತೆ ಗರಡಿಲೆಡು ನಮಕ್ ತೋಜೊಂದುಪ್ಪನ ಬೆರ್ಮೆರು ಕಂಚಿದ ಮೂರ್ತಿಲು, ಕುದುರೆಡು ಕೊಲ್ದಿನ ನಾಗಬೆರ್ಮೆರ್ನ ಪಂಡ ಯಕ್ಷ ಬ್ರಹ್ಮ ಮೂರ್ತಿಲು ಅಂಚನ ಲೆಕ್ಕನೆ ತೋಜುಂಡು. ಕುದುರೆದ ಸವಾರಿ ಪೋಂದಿಪ್ಪುನ ರೀತಿದ ಮೂರ್ತಿಲು, ತರೆಟ್ ಕಿರೀಟ, ಮೈಟ್ ಪಿಂಗಾರದ ಸುತ್ತೈತ, ಸೊಂಟೊಡು ಪಟ್ಟಿ, ಕಾರ್ಡ್ ಗೆಜ್ಜೆ, ಕಂಕಣ, ತೋಳಬಂದಿ, ಕೆಬಿಟ್ ಕುಂಡಲ ಬೊಕ ಜನಿವಾರ ಪಾಡ್ದುಪ್ಪುನ ಯೋಧನಂಚಿನ ತೋಜುನ ಈ ಮೂರ್ತಿಲು ಈ ಪೂರ ಲಕ್ಷಣ ಇತ್ತಿನ ತುಳು ಬೆರ್ಮೆರ್ ಕಲ್ಲದ ಮೂರ್ತಿ ಬಸ್ರೂರುಡು ತಿಕ್ಕಿಡುಂದು. ಆಂಡ ವಿಶೇಷವಾದ ಈ ಮೂರ್ತಿಡು ಪಿಲಿತ ರೂಪು ಬೊಕ ಕೈಟ್ ಕುದುರೆ ದೇರುನ ಚಾವಟಿಗೆ ಬೊಕ ದಂಡಿಗೆ ಪೋಪುನ ಯೋಧನ ತುತ್ತೈತ ಉಂಡು. ಈ ಮೂರ್ತಿದ ಕಾರದ ಮುದೆಲಡು ಪಿಲಿತ ರೂಪು ಉಂಡು, ಕೈಟ್ ಕುದುರೆ ದೇರುನ ಚಾವಟಿಗೆ ಪತೊಂದುಂಡು, ಬೊಕ್ಕ ದಂಡಿಗೆ ಪೋಪುನ ಯೋಧನ ತುತ್ತೈತ ಈ ಮೂರ್ತಿಗುಂಡು. ಜೈನ ಬ್ರಹ್ಮರೆ ಪರಿಕಲ್ಪನೆಡ್ ಕುದುರೆದ ಮಿತ್ತುಪ್ಪುನ ಮೂರ್ತಿದ ತರೆಟ್ ನಾಗಬೆರ್ಮೆರ್ನ ಸಂಕೇತವಾಯಿನ ನಾಗಜಿಡೆ ಉಂಡು. ಈ ರೀತಿದ ಮೂರ್ತಿಲು ಜೈನ ಬೆರ್ಮೆರ್ ಅತ್ತಾಂಡ ಯಕ್ಷ ಬೆರ್ಮೆರ್ನ ಮೂರ್ತಿಲು ಪಂಡದು ಪನೋಲಿ. ಇಂಚಿತ್ತರ ಮೂರ್ತಿಲು ಕಾರ್ಲದ ಸಾಣೂರು, ನಿಟ್ಟೆ ಬೊಕ ನಿಡ್ಡೋಡಿದ ಗರಡಿಡುಂಡು. ಇಂಚಿನ ಮೂರ್ತಿಲು ಕುಂದಾಪುರದ ಹೊಳೆಮ್ಯಾಗಿ ಬೊಕ್ಕ ಬೈಲಟ್ಕ ಗರಡಿಡು ತೂವಾರೆ ಎಂಕ್ಲೆಗೆ ತಿಕ್ಕೊಂಡು. ನನ ಬಡಕಾಯಿದ ಚಿತ್ತೇರಿಲು. ಈ ಆಲಡೆಲೆನು ತುಳುನಾಡ ಬಡಕಾಯಿ ಬಾಗೊಡು ಚಿತ್ತೇರಿ ಎಂದು ಲೆಪ್ಪುವೇರು. ಈ ಚಿತ್ತೇರಿಡುಪ್ಪುನ ದೈವ ಸಂಕೀರ್ಣೋ ಬಾರಿ ವ್ಯತ್ಯಾಸಲು ತೋಜು ಚೋಜುಜಾಂಡಲ ನಂದಿಗೋಣನ ಬದಲಗು ಹಾಯ್ಗುಳಿ ಬೊಕ ಸಿರಿ ದೈವಲನ ಬದಲಗು ಚಿಕ್ಕು ಪರಿವಾರದ ದೈವಲುಪ್ಪುವ. ಚಿಕ್ಕು ದೈವನು ಚಿಕ್ಕಮ್ಮ, ಮರ್ಲು ಚಿಕ್ಕು, ದೊಟ್ಟೆಕಾಲು ಚಿಕ್ಕು ಇಂಚಿತ್ತಿನ ಪ್ರಭೇದೊಲೊಡು ನಮ ತೂಪ. ಚಿಕ್ಕು ದೈವದ ಪಾದ್ದೊನುಡು ಕನ್ನಡೊಡು ಹೊಗಳಿಕೆ ಪಂದಲಿ ಪನ್ಪೇರು. ಈ ಹೊಗಳಿಕೆದ ಪದೋ ಅಬ್ಬಗದಾರಗ ಕತೆನ ಅಂಚನೆ ಉಂಡು ಪನ್ಪಿನವು ಅರಿ ವಿಶೇಷವಾದುಂಡು. ಒಳಲೊಡ್ದು ಆ ಬತ್ತು ದಿನ ದೈವಲೆನ ಮಾಹಿತಿ. ಒಳಲ ಪಂಡ ಉಳ್ಳಾಲ ಅಂದ್ ನಮ್ಮ ತೆರಿಯೋಡು. ಉಳ್ಳಾಲದ ಸೋಮೇಶ್ವರ ದೇವಸ್ಥಾನೊಡ್ದು ಬತ್ತಿದುಪ್ಪುನ ಒಂಜಿ ಮಾಹಿತಿ ಈ ಚಿಕ್ಕುನ ಹೊಗಳಿಕೆ ಪದ್ಯಡುಂಡು. ಅಂಚಾದ ಉಳ್ಳಾಲದ ಸೋಮೇಶ್ವರ ದೇವಸ್ಥಾನ ಇಪ್ಪುನ ಸಪ್ತ ಮಾತ್ರಿಕೆಯರನ ಪ್ರತಿನಿಧಿಸುನ ಪನ್ಪಿನ ಜಿಜ್ಞಾಸೆ ಎಂಕ್ಲೆಗ್ ಬರ್ಪುಂಡು. ಚಿತ್ತೇರಿ ಪನ್ಪಿನವು ಮಾಡೋ ಬೊಕ ಆಲಡೆದ ಮಾದರಿಡೇ ಇತ್ತದು ಐನ್ ಜಂಬಿಟ್ಟಿಗೆ ಪನ್ಪಿನ ಇಟ್ಟಿಗೆಡ್ ನಿರ್ಮಾಣ ಮಲ್ತುದೇರು. ಇಟ್ಟಿಗೆಡೆ ಕೆಲವು ನಿಲೆಲೆನ್ ನಿರ್ಮಾಣ ಮಲ್ಪುನೈನ್ ಚಿತ್ತೇರಿ ಪಂಡ್ದು ಲೆಪ್ಪುದಿಪ್ಪುನ ಸಾಧ್ಯತೆಲ ಉಂಡು. ತುಳುಟು ಎತ್ತರದ ಜಗಲಿಗೆ ಚಿಟ್ಟೆ ಪನ್ಪಿನ ಪುದಾರುಂಡು.
ಎತ್ತರದ ಪಂಡ ಏರಿ ಏರಿ ಪನ್ಪೆರ್ ಕನ್ನಡೋಡು ಜಗಲಡಿಪ್ಪುನ ಚಿಟ್ಟೆ ಪಂಡ ಜಗಲಿದಂಚಿನ ಜಾಗ್. ಸೊ ಈ ಚಿಟ್ಟೆ ಏರಿ ಪಂಡ ಮಾಡೋನು ಚಿತ್ತೇರಿ ಪಂಡ್ ಲೆತ್ತುದುಪ್ಪನ ಸಾಧ್ಯತೆ ಉಂಡು. ಚಿತ್ತೇರಿ ಬೊಕ್ಕ ಚಿತ್ತಾರಿ ಪನ್ಪಿನ ದೈವದ ಗುಡಿತ ನಿರ್ಮಾಣ ನಿಲೆಲೆನ್ ರೂಪೊಡಿತ್ತದು ಅವು ಎತ್ತರೊಡುಂಡು. ಬೆರ್ಮೇರು ಗುಂಡೋಡು ಏಳು ನಿಲೆತ ಗುಂಡ ಪಂದ್ ಪನ್ಪೇರು. ಅಂಚಾದ ತುಳುನಾಡ್ದ ಬಡಕಾಯಿಡುಪ್ಪುನ ನಿಚ್ಚೋ ಮಾಡೋ ಇಂಚಿತ್ತಿನ ಚಿತ್ತೇರಿ ಇಂಚಿತ್ತಿನೈನ್ ಚಿತ್ತೇರಿ ಪಂಡದೆ ಲೆಪ್ಪುವೆರು. ನನ ಕೆಲವು ದೈವಾಂಶ ಸಂಭೂತರಾಯಿನ ವ್ಯಕ್ತಿಲೇನು ಚಿತ್ತೇರಿಲು ಪಂದ್ ಲೆತ್ತುದಿಪ್ಪುನವು ತುಳುನಾಡ್ದ ಪಾದ್ದೊನೊಲೆಡು ನಮತೂಪ. ಬೋಳದ ಕಾಸಿಂಗ ದೇಶಿಂಗ ಅರಸರೇನು ಬೋಳದ ಚಿತ್ತೇರಿಲು ಪಂದ್ ಲೇದೇರು. ಈ ನೆಲೆಟ್ ತೂನಾಗ ದೈವಾಂಶ ಸಂಭೂತರಾಯಿನ ವ್ಯಕ್ತಿಲು ನೆಲೆಯಾಪುನ ಪಂಡ ದೈವಲು ನೆಲೆಯಾಯಿನ ಆಲಡೆಲೇನು ಚಿತ್ತೇರಿಲು ಪಂದ್ ಲೆತ್ತಿದಿಪ್ಪು. ಅಂಚಾದ ಚಿತ್ತೇರಿ ಪಂಡ ಪನ್ಪಿನ ಶಬ್ದಗೂ ಬೇತನೆ ನಿಗೂಢವಾಯಿನ ಅರ್ಥ ಇಪ್ಪನ ಸಾಧ್ಯತಲ ಉಂಡು. ಅತಿಮಾನುಷ ರೂಪಿ ಆಯಿನ ದೈವಲೇನು ಪರಿವಾರ ಬೊಕ್ಕ ಸೈತಿನ ಹಿರಿಯ ಕಲೆನ ಆತ್ಮಲು ಚಿತ್ತೇರಿಡುಲ್ಲ. ಅಂಚಾದ ಈ ಆದಿಸ್ಥಳನು ಚಿತ್ತೇರಿಯಿಂದ ಗ್ರಾಮೀಣವಾದ ಚಿತ್ತಾರಿ ಪಂಡದು ಲೇಯ್ದೇರು. ಈ ಚಿತ್ತಾರಿಗೆ ಬೊಕ್ಕ ಚಿತ್ತೇರಿಗೆ ದಾಲ ವ್ಯತ್ಯಾಸ ಇಜ್ಜಿ. ಸಾಮಾನ್ಯವಾದ ಬ್ರಹ್ಮ ಹಾಯ್ಗುಳಿ ನಂದಿ ಚಿಕ್ಕು ಪರಿವಾರ ದೈವಲು ಕ್ಷೇತ್ರಪಾಲೆ ಬೊಕ್ಕ ವೀರಭದ್ರ ಇಪ್ಪುನ ಸಂಕೀರ್ಣದ ದೈವಲೆನ ನಿಲೆನು ಚಿತ್ತೇರಿ ಪಂದ್ ಲೇಯ್ದೇರು ಪನ್ಪಿನ ತೀರ್ಮಾನ ಎಂಕುಲು ಬರೋಲಿ. ದೈವಲು ಎತ್ತರದ ಮಾಡೋಡು ನೆಲೆಯಾದಿಪ್ಪುನೈನ್ ನಮ್ಮ ತೂಪ. ಅಂಚಾದ ಚಿತ್ತೇರಿ ಪನ್ಪಿನ ಪುದಾರು ಎತ್ತರದ ಚಿತ್ತೇರಿಗೆಡ್ದು ಬತ್ತುಂಡು ಪನ್ಪಿನ ಆಧಾರೋ ಕೆಲಿಂಜ ಉಳ್ಳಾಲ್ತಿ ಅಹಿತ್ಯೋಡು ಬರ್ಪುಂಡು. ಕೆಲಿಂಜಡು ನೆಲೆಯಾತಿನ ಕೆಲಿಂಜ ಉಳ್ಳಾಲ್ತಿ ಅಹಿತ್ಯೋಡು ಒಂಜಿ ದಿಕ್ಕಡಿ ಚಿತ್ತರಿಗೆ ಪನ್ಪಿನ ಒಂಜಿ ಕಟ್ಟೋಣೋನು ಕಟ್ಟಿಯರು ಪನ್ಪಿನ ವಿವರಣೆ ತಿಕ್ಕೊಂಡು. ಅವತ್ತಾಂದೆ ಉಳ್ಳಾಲ್ತಿ ದೈವ ಎತ್ತರದ ಮಾಡೋಡು ನೆಲೆಯಾಂಡಿಗೆ ಪನ್ಪಿನ ಮಾಹಿತಿ ಉಂಡು. ಈ ಮಾಹಿತಿನ ತುನಗ ಚಿತ್ತರಿಗೆ ಅತ್ತಂಡ ಚಿತ್ತೇರಿ ಪನ್ಪಿನವು ದೈವ ನೆಲೆಯಾದಿಪ್ಪುನ ಎತ್ತರದ ಗುಡಿ ಬೊಕ್ಕ ಮಾಡ ಪನ್ಪಿನ ಅರ್ಥನು ಕೊರ್ಪುಂಡು. ತುಳುನಾಡು ಆಲಡೆ ಬೊಕ್ಕ ಮಾಡ ಪಂದ್ ಪನ್ಪಿನ ರೂಢಿ ಇತ್ತಂಡಲ ಮುಲ್ಪ ಚಿತ್ತರಿಗೆ ಪಂಡದು ಲೆತ್ತುದಿಪ್ಪುನವು ಆಶ್ಚರ್ಯವಾದ ತೋಜುಂಡು. ಈ ಮಾಹಿತಿನಿಯಾನ ಕೆಲಿಂಜ ಪರಿಸರದ ಸಾಹಿತ್ಯಗಳಿಂದ ತಿಳಿದು ಬರುವಂತೆ ಪನ್ಪಿನ ಲೇಖನ ನಿರ್ಮಲ ಕಾವ ಸೇರಿಗೆ ಸಂಪಾದಕರು ಡಾಕ್ಟರ್ ಚಿನ್ನಪ್ಪ ಗೌಡ ಈ ಲೇಖನೊಡ್ದು ಐನ ಆಯ್ಕೆ ಮಲ್ದೆ. ಚಿತ್ತೇರಿ ಪಂದ್ ಲೆಪ್ಪುನ ಕುಟುಂಬದ ಆದಿಕೋಡಿಡು ದೈವಲಿ ಏವಲತ್ತಾಂದೆ ಸೈತಿನ ಹಿರಿಯಕ್ಲೆನ ಪ್ರೇತಾತ್ಮಲು ಇಪ್ಪುನ ಜಾಗೆ. ಈ ಪ್ರಾ ಪ್ರೇತಾತ್ಮಲೇನ ಸ್ವಯಂ ಶಕ್ತಿ ಇಜ್ಜಾಂದಿಪ್ಪುನ ಕಾರಣೋಡು ಅಕಲು ದೈವಲನ ಕೈಟುಪ್ಪುಂಡು ಪನ್ಪಿನ ನಂಬೊಳಿಕೆ ತುಳುವೆರೆಗುಂಡು. ಈ ಮೂಲಸ್ಥಾನಲು ತುಳುವೆರ ಆ ಆದಿ ಕಾಲೊಡ್ದುಲ ನಂಬೊಂದು ಬೈದಿನ ಸತ್ಯೊಲೆ ನಿಲೆ. ವರ್ಷಗೊರ ನಡಪುನ ನೇಮ ಕೋಲ ಇಂಚಿತ್ತನ ಆಚರಣೆದ ಸಂದರ್ಭಡು ಕುಟುಂಬದ ಸದಸ್ಯರಿಗೆ ದೈವವಶವಾದ ಮೇಟು ಬರ್ಪಿನ ಪದ್ಧತಿಲ ಉಂಡು. ಮದ್ಮಜಂಚಿನ ಶುಭ ಕಾರ್ಯಡು ಸಂದರ್ಭೋಡು ಆ ಚಿತ್ತೇರಿಗೆ ಪೋ ಪೋಯ್ಜಾಂಡ ಕುಟುಂಬದ ಹಿರಿಯರಿಗೆ ದೈವಾವೇಶ ಆದ ನೆನಪು ಮಲ್ಪುನಲ ಉಂಡು. ಕುಟುಂಬಡು ಏರೇ ಸೈತನಲ ಇಡೀ ಕುಟುಂಬದ ಸೂತಕ ಪಿಲೆ ಇತ್ತದು. ಆ ಸಂದರ್ಭಡು ಏರ್ಲಾ ಕುಟುಂಬದ ಮೂಲಸ್ಥಾನ ಚಿತ್ತೇರಿಗೆ ಪೋಪುಜೇರು. ಬಡಕಾಯಿ ಊರುಲೆಡ್ ಕುಟುಂಬದ ಏರೇ ವ್ಯಕ್ತಿ ಸೈತನಲ ದೈವದ ಚಿತ್ತೇರಿಗೆ ಅತ್ತಾಂಡ ಗರಡಿಗೆ ಆ ಸೈತಿನ ವ್ಯಕ್ತಿನ ಪುದಾರ್ಡು ಒಂಜಿ ತಾರಾಯಿ ಕೊರ್ಪೇರು. ಈ ಸಂಪ್ರದಾಯ ಆ ವ್ಯಕ್ತಿನ ಪಿರಾಕಡು ಸೈತಿನ ಹಿರಿಯಕ್ಲೆನ ಸಾಲ್ಗೆ ಸೇರ್ಸಾವನ ಕ್ರಮ. ಈ ಕಾರ್ಯಡು ಕುಟುಂಬದ ಪೂರಾ ಸದಸ್ಯರ್ಲ ಸೇರುವೆರು. ನನ ಚಿತ್ತೇರಿ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನ ಇಂದು ಜಪ್ತಿಡುಂಡು. ಜಪ್ತಿ ಕುಂದಾಪುರ ತಾಲೂಕು. ಜಪ್ತಿಡುಪ್ಪನ ದಾರುಕೇಶ್ವರಿ ದೈವ ಈ ಆ ದೇವಸ್ಥಾನಡುಂಡು. ಕುಂದಾಪುರದ ಬಸ್ರೂರು ಕೈತಲ ಜಪ್ತಿಡುಪ್ಪನ ಚಿತ್ತೇರಿ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನ ಚಿತ್ತೇರಿ ಪಂಡದ ಲೆಪ್ಪುವೇರು. ಮೊಲಹಳ್ಳಿದ ಬಂಟ ಮನೆತನದ ಸೇರ್ದಿನ ಈ ಚಿತ್ತೇರಿಡು ಬ್ರಹ್ಮಸ್ಥಾನ ಉಂಡು. ವಿಶೇಷವಾಯಿನವು ಮುಲ್ಪ ಇಪ್ಪುನ ದಾರಕೇಶ್ವರಿ ಪನ್ಪಿನ ಶಿಲಾಮೂರ್ತಿ. ಇಂದು ಬಾರಿ ಅಪರೂಪದ ಶಿಲಾಮೂರ್ತಿಯಾದ ಆರಾಧನೆಗೆ ತೋನುಂಡು. ಈ ಶಿಲಾಮೂರ್ತಿ ಸಿರಿಪಾರ್ದನೋಡು ಬರ್ಪುನ ದಾರುನ ಮೂರ್ತಿಯಾದಿಪ್ಪು ಪನ್ಪಿನ ಸಂಶಯ ಬರ್ಪುಂಡು. ದಾರುಕೇಶ್ವರಿ ಅಬ್ಬಗದಾರೆಗೆರೆ ಮೂರ್ತಿಯಾದಿತ್ತಂಡ ಅಲ್ಪ ರಡ್ಡು ಮೂರ್ತಿಲಿ ಪೊಡಾಂಡು. ಆಂಡ ಮುಲ್ಪ ಒಂಜೇ ಒಂಜಿ ಮೂರ್ತಿ ಉಂಡು. ಈ ಮೂರ್ತಿನ ಶ್ರೀ ಕನ್ನಿಕಾ ಪರಮೇಶ್ವರಿ ವಿಗ್ರಹದ ಪಿರಮರ್ಗಿಲ್ಡ್ ಪ್ರತಿಷ್ಠಾಪನೆ ಮಲ್ತೆರು. ದಾರುಕೇಶ್ವರಿನ ಮೂರ್ತಿ ಕುದುರೆದ ಮಿತ್ತು ಕುಲ್ದಿನ ಬಂಗಿಡಿತ್ತದು ಕೈಟ್ ಅತ್ಯಾರು ಪತೋನುಂಡು. ದಾರುಕೇಶ್ವರಿನ ಕನ್ನಿಕಾ ಪರಮೇಶ್ವರಿನ ಕಾವಲು ದೇವತೆ ಎಂದು ಲೆಪ್ಪುವರು. ಆಂಡ ಆ ಮೂರ್ತಿನ ಪ್ರಭಾವಳಿಟ್ಟು ಸೂರ್ಯಚಂದ್ರರ ಸಂಕೇತಲಿತ್ತದು ಅವು ತುಳುನಾಡ್ದ ದೈವೋ ಪನ್ಪೆಲೆಕ್ಕ ನಮಗೆ ತೋಜುಂಡು. ಭಾರಿ ಅಪರೂಪವಾಯಿನ ಈ ಶಿಲಾಮೂರ್ತಿ ಅಧ್ಯಯನಕ್ಕೆ ಯೋಗ್ಯವಾದುಂಡು. ನನ್ನ ಬಡಕೈ ದೇವರು ಶ್ರೀ ಬ್ರಹ್ಮಲಿಂಗೇಶ್ವರೇ. ಬ್ರಹ್ಮಲಿಂಗೇಶ್ವರ ದೇವಸ್ಥಾನ ಮಾರನ ಕಟ್ಟೆಡುಂಡು. ಪುಗಾರ್ತದ ದೇವಸ್ಥಾನವಾದ ತುಳುನಾಡ ಜನಕುಲು ಬಡಕಾಯಿ ದೇವರೇ ಪಂಡ್ ಭಯಭಕ್ತಿಡು ನಂಬೊಂದು ಬೈದಿನ ಬ್ರಹ್ಮಲಿಂಗೇಶ್ವರ ದೇವೆರ್ನವು. ಪಿರಾಕುಡು ಈ ದೇವಸ್ಥಾನ ಆಣೆ ಪ್ರಮಾಣ ಪರಿಹಾರ ಮಲ್ಪುನ ಪ್ರಮುಖ ಜಾಗೆ ಹೊಯ್ಲು ಕೊರ್ಪುನು ಪನ್ಪೇರು. ಮುಲ್ಪ ಪೂರಾ ರೀತಿದ ಆಣೆ ಪ್ರಮಾಣನು ದೇವರ ಎದುರುಡು ಪರಿಹಾರ ಮಲ್ತು ಕೊರ್ಪುನ ಸಂಪ್ರದಾಯ ಉಂಡು. ದೇವ್ ದೇವಸ್ಥಾನದ ಪ್ರಧಾನ ಗುಡಿಟ್ಟು ಬ್ರಹ್ಮಲಿಂಗೇಶ್ವರ ದೇವೇರ್ನ ಮರತ ಉರು ಉಂಡು. ಐತ ಕೈತಳ್ದು ಎಡಬಲೊಟ್ಟು ಮಲಯಾಳಿ ಯಕ್ಷಿ ಬೊಕ್ಕ ವಟಯಕ್ಷಿ ಪನ್ಪಿನ ರಡ್ಡ್ ಮರತ ಉರುಲುಲ್ಲ. ಮುಲ್ಪ ದೇವಳದ ಪ್ರಕಾರಡು ಪಿಲಿ ದೇವರೆ ಮೂರ್ತಿ ಉಂಡು. ಪಿಲಿದೇವರು ಬಡಕಾಯಿ ಗಂಗೆರ್ದು ಬೈದೇರು ಪನ್ಪಿನ ಪಾದ್ದನದ ಆಧಾರ ಪ್ರಕಾರ ಮುಲ್ಪ ಪಿಲಿದೇವೇರ್ನ ಸ್ಥಾನ ಉಂಡು. ಅಂಚನೆ ಕುಂದಾಪುರ ಕೆಲವಾತ ದೇವ ದೇವಸ್ಥಾನಲೆಡು ಪಿಲಿದೇವೇರ್ನ ಆರಾಧನೆ ಉಂಡು.
ಪಿಲಿಭೂತದ ಪಾದನೊಡು ಪಿಲಿಭೂತ ಬಡಕಾಯಿ ಗಂಗೆರ್ದು ಬೈದಿಂಡು ಪನ್ಪಿನ ಒಂಜಿ ಮಾಹಿತಿ ನೆಕ್ ಈ ಬಡಕಾಯಿರ್ದು ಪಿಲಿದೇವರ್ನ ಮಹಿಮೆ ಜಾಸ್ತಿ ಉಂಡು ಪನ್ಪಿನೈಕ್ ಒಂಜಿ ಆಧಾರ ಆದುಂಡು. ದೇವಸ್ಥಾನದ ಗರ್ಭಗುಡಿಟ್ ಮಾರಣಕಟ್ಟೆ ದೇವಸ್ಥಾನದ ಗರ್ಭಗುಡಿಟ್ ಉಲ ಮರ್ಗಿಲ್ಡ್ ಮೊಕ್ಕ ಪಿದಾಯ್ ಮರ್ಗಿಲ್ಡ್ ಸುತ್ತುಲುಲ್ಲ. ಗರ್ಗ ಗರ್ಭಗುಡಿಟುಪ್ಪುನ ಮೂಜಿ ಉರುಲೊಟ್ಟುಗು ಶಿವಲಿಂಗ ಬೊಕ್ಕ ಬ್ರಹ್ಮಸ್ಥಾನ ಉಂಡು. ಮಕರ ಸಂಕ್ರಾಂತಿ ದಾನಿ ಬಾರಿ ಬಿರ್ದಿಡು ಮುಲ್ಪ ಜಾತ್ರೆ ನಡಪುಂಡು. ತೆನ್ಕಾಯಿಡ್ ಹೆಚ್ಚಿನ ಭಕ್ತರು ಸನ್ನಿಧಾನಗು ಬರ್ಪೆರು. ಪುಡಾಯಿಡ್ ಸೇಮಂತಿಗೆ ಪೂತ ಪ್ರಸಾದನು ಆ ನೆಲೊಟು ದೀವಾಂದೆ ಐನ ಇಲ್ಲ ಊರುಗು ಕಣತದು ಭೂತಲೆಗೆ ಗಡಿಹಾರನು ಕೊರ್ಪಿನ ಸಂಪ್ರದಾಯ ತುಳುನಾಡುಡುಂಡು. ಮೂಕಾಂಬಿಕೆ ದೇವಿ ಮೂಕಾಸುರನ ಕೆತ್ತಿನ ಸಂದರ್ಭಡು ಆಯನ ಭಕ್ತಿಗೆ ಮೆಚ್ಚಿನ ಮೆಚ್ಚಿದು ಬ್ರಹ್ಮಲಿಂಗೇಶ್ವರ ಆಲ ಪನ್ಪಿನ ವರನು ಕೊರ್ತಿನ ಕತೆ ಮಾರಣಕಟ್ಟೆ ಕ್ಷೇತ್ರ ಮಹಾತ್ಮೆ ಯಕ್ಷಗಾನ ಪ್ರಸಂಗಡುಂಡು. ಅಂಡ ಬ್ರಹ್ಮೆರು ಉದಿಪನ ಸಂದಿಡು ಈ ದಾಲ ಮಾಹಿತಿಲ ಇಜ್ಜಿ. ಬಡಕಾಯಿದ ಬೇತೆ ದೇವಸ್ಥಾನೊಲೆಡು ಬ್ರಹ್ಮಲಿಂಗೇಶ್ವರನ ಮರತ ಉರುಳುಂಡು. ಆರ ಆ ರೀತಿದ ಆರಾಧನೆ ಮಲ್ಪುನವು ನಮಕ್ ತೋಜಿದು ಬರ್ಪುಂಡು. ಕುದುರೆಡು ಕುಲ್ದಿನ ಬೆರ್ಮೆರು ಮೂರ್ತಿಯಾದ ಮರತ ಬೊಕ ಕಲ್ಲುಡು ಕಲ್ಲುದ ಲಿಂಗೊಡು ಆ ಕಲ್ಲುದ ಒರುತ ರೂಪಡು ಬನೊತ ಆರಾಧನೆ ಮಲ್ಪುನವು ಕುಂದಾಪುರ ಪರಿಸರ ತೋಜಿ ಬರ್ಪುಂಡು. ಕೆಲವು ಕಡೆಟ್ ಸಾನೋ ಮೂರ್ತ ರೂಪಡಿತ್ತದು ಬೆರ್ಮೆರೆ ಸಾನೋ ಮುಲ್ಪ ಉಂಡು ಪನ್ಪಿನ ಅಮೂರ್ತದ ಸಾಕ್ಷಿ ಮಾತ್ರ ತೋಜಿದು ಬರ್ಪುಂಡು. ಕುದುರೆ ಬ್ರಹ್ಮಸ್ಥಾನ ನಾಗೂರು ಕಿರಿಮಂಜೇಶ್ವರ. ಕುದುರೆ ಬ್ರಹ್ಮಸ್ಥಾನ ನಾಗೂರು ಗಿರಿಮಂಜೇಶ್ವರ ಮುಲ್ಪ ಕುದುರೆಡು ಕುಲ್ದಿನ ಬ್ರಹ್ಮನ ಮೂರ್ತಿ ಉಂಡು. ಈ ಗ್ರಾಮದ ದೈವಸ್ಥಾನ ಹಾಡಿ ಪನ್ಪಿನ ಜಾಗಡುಂಡು. ಅಂಚಾದ ಉಂದೇನು ಹಾಡಿ ಮನೆ ದೈವ ಪಂಡದು ಲೆಪ್ಪುವೆರು. ಈ ಕುದುರೆ ಬ್ರಹ್ಮನ ಜಾಗೆ ಬಾರಿ ಕಾರಣಿಕ ಪನ್ಪಿನೈಕ್ ಒಂಜಿ ಸ್ಥಳೀಯ ಕಥೆಯುಂಡು. ಈ ಜಾಗೆಗೆ ಬ್ರಿಟಿಷ್ ಅಧಿಕಾರಿ ಕೋಚ್ಮನ್ ಪನ್ಪಿನಾಯ ಕುದುರೆಯರ್ದು ಬತ್ತಿತ್ತೆಗೆ. ಒರನೆ ಆಯನ ಕುದುರೆ ಲೈತದು ದುಂಬು ಪೋವಂದೆ ಅಲ್ಪನೆ ಉಂತುಂಡುಗೆ. ನೆತ್ತ ಕಾರಣದಾನೆ ಪಂಡದ ಕೇನಾಗ ಕೈತಳ್ಳಿಪ್ಪುನ ದೈವದ ಪ್ರಭಾವ ಪಂಡ್ ಐಕ್ ಪ್ರಾರ್ಥನೆ ಮಲ್ಪ ಮಲ್ತೇರಿಗೆ. ಅಂಚಾದ ಕುದುರೆ ದುಂಬು ಪೋಂಡಿಗೆ ಪನ್ಪಿನ ಪ್ರತೀತಿ ಉಂಡು. ಈ ಪ್ರದೇಶ ಬಾರಿ ಪುಗಾರ್ತೆದ ಕುದುರೆ ಬ್ರಹ್ಮರ ಕ್ಷೇತ್ರವಾದುಂಡು. ಶ್ರೀ ಉಪ್ಪುಂದ ಚಂದ್ರಶೇಖರ ಹೊಳ್ಳೇರ್ ಬರತಿನ ಕುಂದನಾಡಿನ ದೇವಾಲಯಗಳು ಮತ್ತು ಶ್ರದ್ಧಾ ಕೇಂದ್ರಗಳು ಪನ್ಪಿನ ಪುಸ್ತಕಗಳು ನೆತ್ತ ಬಗ್ಗೆ ಮಾಹಿತಿ ಉಂಡು. ಬಡಕಾಯಿಡ್ ಬೆರ್ಮೆರೆ ಸ್ಥಾನಲು ಬೊಕ್ಕ ಚಿತ್ತೇರಿಲು. ಬಡಕಾಯಿ ಊರುಲೆಡು ಬೆರ್ಮೆರೆ ಸ್ಥಾನ ಬೊಕ್ಕ ಚಿತ್ತೇರಿಲು ಬೋಡ್ನಾಥ್ ಆ ದಿಕ್ಕಡು ನಮಕ್ ತೋಜಿ ಬರ್ಪುಂಡು. ಪ್ರಮುಖವಾದ ಉಂದೇನು ದೈವಸ್ಥಾನಲು, ದೇವಸ್ಥಾನಲು, ಗರಡಿ ಬೊಕ್ಕ ಚಿತ್ತೇರಿಲು ಪಂಡದು ವರ್ಗೀಕರಣ ಮಲ್ಪೊಲಿ. ಈ ಅಧ್ಯಯನದ ವ್ಯಾಪ್ತಿಡ್ ಬಸ್ರೂರು ಬೊಕ್ಕ ಬಾರ್ಕೂರು ಡಿಪ್ಪನ ಬೆರ್ಮಸ್ಥಾನಲು ಬೊಕ್ಕ ಚಿತ್ತೇರಿಲು ಸೇರ್ದಿಜಿ. ಐನು ಪ್ರತ್ಯೇಕವಾದ ಇಂಕುಲು ಅಧ್ಯಯನ ಮಲ್ಪಡಾಪುಂಡು. ಅವತ್ತಾಂದೆ ಬಡಕಾಯಿ ಊರುಲೆಡು ನನಲಾತ್ ಬೆರ್ಮೆರ ಸ್ಥಾನಲು ಬೊಕ್ಕ ಚಿತ್ತೇರಿಲುಲ್ಲ. ಮೂಲು ಪನ್ಪಿನವು ಕೆಲವೇ ಕೆಲವು ಮಾತ್ರ. ಬಡಕಾಯಿ ಚಿತ್ತೇರಿಡು ಬೊಕ್ಕ ಕೋಟಿ ಚೆನ್ನೇರ ಗರಡಿಲೆಡು ಕುದುರೆಡು ಕುಲ್ದಿನ ಬೆರ್ಮೆರ ಮರತ ಮೂರ್ತಿ ಬೊಕ್ಕ ಶಿಲಾಮೂರ್ತಿಲುಲ್ಲ. ನಾಗೆ ನಾಗಬೆರ್ಮೆರು ಬೊಕ್ಕ ಬೆರ್ಮೆರು ಸಾನೋಲು ಪ್ರತ್ಯೇಕವಾದ ತೋಜುಂಡು. ಅವತ್ತಾಂದೆ ಕೆಲವು ಕಡೆಟ್ ಬ್ರಹ್ಮಸ್ಥಾನಲು ಮಾತ್ರ ಅತ್ತಾಂದೆ ಮೂರ್ತಿಲು ತೂವರೆ ತಿಕ್ಕುಜ. ಬ್ರಹ್ಮ ಬೇದಿರ್ಕಳ ಗರಡಿ ಬಿಜೂರು ಹಿರ್ಗಾಲ್ ಸಾಲಿನ ಮಕ್ಕಿ ಮುಲ್ಪ ಕುದುರೆಡು ಕುಲ್ದಿನ ಬೆರ್ಮೆರೆ ಮರತ ಉರುಲು ತೂವರೆ ತಿಕ್ಕುವ. ನಾಗ ಬೆರ್ಮೆರು, ಯಕ್ಷ ಬೆರ್ಮೆರು, ಜಟ್ಟಿಗೆ ಬೊಕ ಬೆರ್ಮೆರು ಪ್ರತ್ಯೇಕ ಮೂರ್ತಿಲು ದೇವಸ್ಥಾನ ಬೊಕ ಚಿತ್ತೇರುಡುಲ್ಲ. ನಾಗ ಬೆರ್ಮೆರೆಗ್ ನಾಗಗ್ ಬೊಕ ಬೆರ್ಮೆರೆಗ್ ಪ್ರತ್ಯೇಕ ಆರಾಧನೆ ಮಲ್ಪುನ ಕ್ರಮ ಮುಲ್ಪ ಉಂಡು. ನಾಗಗ್ ನಾಗ ಬೆರ್ಮೆರೆಗ್ ಬೊಕ ಬೆರ್ಮೆರೆಗ್ ನಾಗಗ್ ನಾಗ ಬೆರ್ಮೆರೆಗ್ ಬೊಕ ಬೆರ್ಮೆರೆಗ್ ಗುವೆಲ್ ಬೊಕ ಕಲ್ಲದ ಬಿಂಬಲು ಪ್ರತ್ಯೇಕ ಪ್ರತ್ಯೇಕವಾದುಲ್ಲ ಕೆಲವು ದೇವಸ್ಥಾನಡುಲ್ಲ. ಜಟ್ಟಿಗೇಶ್ವರ ಹಿರಿಹಿತ್ಲು ಸಹಪರಿವಾರ ದೇವಸ್ಥಾನ ನರಿಕಂಠ ಉಪ್ಪುಂದ ಮುಲ್ಪ ನಾಗ ಬ್ರಹ್ಮಸ್ಥಾನ ಉಂಡು. ಆಂಡ ಮುಲ್ಪದ ವಿಶೇಷ ನಾಗಗ್ ಬೊಕ ನಾಗ ಬೆರ್ಮೆರೆಗ್ ಪ್ರತ್ಯೇಕವಾದ ರಡ್ಡು ಗುವೆಲುಲ್ಲ. ಅಂಚನೆ ಚಿತ್ತಾರಿ ಬ್ರಹ್ಮಲಿಂಗೇಶ್ವರ ನಾಗ ಸಹಪರಿವಾರ ದೇವಸ್ಥಾನ ಕೋಟೆ ಬಗ್ವಾಡಿ ಮುಲ್ಪ ದೇವಸ್ಥಾನಡು ನಾಗಗ್ ನಾಗಬೆರ್ಮೆರೆಗ್ ಬೊಕ್ಕ ಬೆರ್ಮೆರೆಗ್ ಪ್ರತ್ಯೇಕವಾಯಿನ ಕಲ್ಲದ ಬಿಂಬಲುಲ್ಲ. ಪ್ರತ್ಯೇಕ ಪ್ರತ್ಯೇಕ ಕಲ್ಲದ ಬಿಂಬಲುಲ್ಲ ನಾಗಗ್ ನಾಗಬ್ರಹ್ಮೆರೆಗ್ ಬೊಕ್ಕ ಬೆರ್ಮೆರೆಗ್. ಅಂಚಾದ ಈ ಆರಾಧನಾ ಕ್ರಮಟು ನಾಗೆ ನಾಗಬೆರ್ಮೆರು ಬೊಕ್ಕ ಬೆರ್ಮೆರು ಬೇತೆ ಬೇತೆ ದೈವಲು ಪನ್ಪಿನ ಸಂಶಯ ಬರ್ಪುಂಡು. ನಾಗೆ ಪನ್ಪಿನ ದೈವ ಮೂಲ ನಾಗನೇ ಪನ್ಪಿನ ಜಿಜ್ಞಾಸೆ ಬರ್ಪುಂಡು. ಬ್ರಹ್ಮಲಿಂಗ ಲಿಂಗದ ಪ್ರತಿಷ್ಠಾಪನೆ. ಬ್ರಹ್ಮಲಿಂಗೇಶ್ವರ ದೇವರನ್ನು ಕಲ್ಲದ ಲಿಂಗದ ರೂಪಡು ಪ್ರತಿಷ್ಠಾಪನೆ ಮಲ್ತದು ಆರಾಧನೆ ಮಲ್ಪುನ್ ತೋಜಿದು ಬರ್ಪುಂಡು. ಪಾಣಿಪೀಠದ ಮಿತ್ ಬ್ರಹ್ಮಲಿಂಗ, ಉರುಡು ಕಲ್ಲದ ಬ್ರಹ್ಮಲಿಂಗ ಇಂಚಿತ್ತಿನ ಪ್ರತಿಷ್ಠಾಪನೆಲು ಎಂಕ್ಲೆಗ್ ವೇದಿಕೀಕರಣದ ರೀತಿಡು ತೂ ತೂವರೆ ತಿಕ್ಕೊಂಡು. ನನ್ನ ಪಂಚಬ್ರಹ್ಮೆರು ವಿಶೇಷವಾದ ಚಿತ್ತೇರಿ ಗೋಪಾಲಕೃಷ್ಣ ದೇವಸ್ಥಾನ ಪಡುವರಿ ಉಳ್ಳೂರು ಗ್ರಾಮ ಮುಲ್ಪ ಪಂಚಬೆರ್ಮೆರೆ ಐನು ಎಲಿಯಲ್ಯ ಮೂರ್ತಿಲುಲ್ಲ. ವಾಸುದೇವ ಮಠ ಯಕ್ಷಿ ದೇವಸ್ಥಾನ ಪಡುಕೋಣೆ ಹಡವು ಮುಲ್ಪ ಪಂಚಬೆರ್ಮೆರ ಐನ್ ಎಲಿಯಲ್ಯ ಮೂರ್ತಿಲುಲ್ಲ. ಯಕ್ಷಬ್ರಹ್ಮ ಬ್ರಹ್ಮ ಯಕ್ಷಿ ಬೊಕ ಯಕ್ಷಿ ಸಾನ್ನಿಧ್ಯಲು ನಂದಿಕೇಶ್ವರ ಬ್ರಹ್ಮ ಯಕ್ಷ ಯಕ್ಷಬ್ರಹ್ಮ ಬ್ರಹ್ಮ ಯಕ್ಷಿ ಕುದುರೆ ಬೀರ ಕುದುರೆಡು ಕುಲ್ದಿನ ಯಕ್ಷಬ್ರಹ್ಮನ ಊರು ಇಂಚಿತ್ತಿನ ಬೋಡ್ನಾಥ ಊರುಲು ಬೊಕ ಶಿಲಾಮೂರ್ತಿಲು ಬಡಕಾಯಿ ಊರ್ದ ಚಿತ್ತೇರುಡುಲ್ಲ. ಯಕ್ಷಬ್ರಹ್ಮನ ಬ್ರಹ್ಮಲಿಂಗೇಶ್ವರ ಮೂಲಸ್ಥಾನ ಕೊಡಂಗುಳಿ ಚಿತ್ತೂರು ಮುಲ್ಪ ಬ್ರಹ್ಮ ಬೊಕ ಯಕ್ಷಿಯರ ಸ್ಥಾನೊಲಿತ್ತದು ವಿಶೇಷವಾದ ನಾಗನ ಉದ್ಭವಲಿಂಗ ಉಂಡು. ಕೆಲವು ದಿಕ್ಕಡು ನಾಲು ನಾಲರೆ ಅಡಿ ಎತ್ತರದ ಬ್ರಹ್ಮ ಯಕ್ಷಿ ಉರುಲುಲ್ಲ. ಬೆರ್ಮೆರನ್ನು ಶಿಲಾಸ್ತಂಭಡು ಆರಾಧನೆ ಮಲ್ಪನ ಪದ್ಧತಿಲ ಉಂಡು. ಹಲ್ನಾಡು ಬ್ರಹ್ಮಸ್ಥಾನ ಬೊಕ ಸ್ವಾಮಿಲಿಂಗ ದೇವಸ್ಥಾನ ತ್ರಾಸಿ ಮುಲ್ಪ ಅಬ್ಬಗದಾರೆಗರೆ ಮೂರ್ತಿಲುಲ್ಲ. ಅಬ್ಬಗದಾರೆಗರೆ ಮೂರ್ತಿಲು ಹಲ್ನಾಡು ಬ್ರಹ್ಮಸ್ಥಾನಡು ವೀರಭದ್ರನೊಟ್ಟುಗು ಸಿರಿಕುಲುಲ್ಲ. ಒಂದು ಹಿರಿಯಡ್ಕ ದೇವಸ್ಥಾನ ಉಪ್ಪುನ ಮೂರ್ತಿಯ ಲೆಕ್ಕನೆ ತೋಜುಂಡು. ಈ ರಡ್ಡು ಸಿರಿಕುಲು ಅಬ್ಬಗದಾರೆಗರಾದಿಪ್ಪು. ವೀರಭದ್ರ ಬೊಕ ಸಿರಿಕುಲ ಮೂರ್ತಿಲು ಸುಮಾರು ಪದಿನೈದನೇ ಶತಮಾನದ ಲೋಹದ ಮೂರ್ತಿಲಾದುಲ್ಲ.
ಸ್ವಾಮಿಲಿಂಗ ದೇವಸ್ಥಾನ ಅನ್ಗೋಡು ಮುಗಲಾಡಿ ತ್ರಾಸಿ ಮುಲ್ಪ ಅಬ್ಬಗದಾರಗರ ಮರತ ಉರುಲಿ ಉರುಲಿಪ್ಪುದು ಭಾರಿ ವಿಶೇಷವಾದುಂಡು. ತುಳುನಾಡ ತೆನ್ಕಾಯಿ ಭಾಗದ ಆಲಡೆಡ್ ತೋಜಿದು ಬರ್ಪುನ ಅಬ್ಬಗದಾರೆಗರ ಉರುಕುಲು ಮೂಲು ತುವರ ತಿಕ್ಕಿನವು ಅಧ್ಯಯನ ಯೋಗ್ಯವಾಯಿನ ವಿಷಯ. ಲಂಕೆ ಲೋಕನಾರ್ದ ಬೆರ್ಮೆರ ಚಿತ್ತೇರಿಲು ವಾರಾಯ್ ತುದೆತ ನೀರು ಉಲಮರ್ಗಿಲ್ ಬತ್ತದು ವಾರಾಯ್ ತುದೆತ ಕುದುರು ಆತಂಡು. ಉಂದೇನು ಲಂಕೆ ಲೋಕನಾಡು ಪಂದು ಲೆಪ್ಪುವೆರು. ಈ ಹಟ್ಟಿ ಕುದುರು ಆ ಕೈತಲ್ ಹಟ್ಟಿ ಅಂಗಡಿಡು ಲೋಕನಾಡು ಲೋಕನಾಥೇಶ್ವರ ದೇವಸ್ಥಾನ ಉಂಡು. ಅಂಚಾದ ಉಂದೇನು ಲಂಕೆ ಲೋಕನಾಡು ಹಟ್ಟಿ ಅಂಗಡಿ ಪನ್ಪಿನ ಪುದರ್ಡ ಲೆಪ್ಪುವೆರು. ಲಂಕೆ ಲೋಕನಾಡು ಬಸ್ರೂರ್ದ ಕೈತಲ್ದ ಐತಿಹಾಸಿಕ ಊರು ಹಟ್ಟಿಪುರ ಪಟ್ಟಿಯಪುರ ಇತ್ತೆದ ಹಟ್ಟಿ ಅಂಗಡಿ. ಅಲ್ಪ ಲೋಕನಾಡು ಲೋ ಹಟ್ಟಿ ಅಂಗಡಿಡೇ ಉಂಡು. ಲೋಕನಾಡು ಲೋಕನಾಥ ದೇವಸ್ಥಾನ ಈಶಾನ್ಯ ಮರ್ಗಿಲ್ಡ್ ನಾಗಕಲ್ಲುಲುಲ್ಲ. ಅಂಚನೆ ಕೈತಲ್ದ ಗುಡ್ಡದ ತೀರ್ಥ ಬ್ರಹ್ಮದೇವರ ಸ್ಥಾನ ಉಂಡು. ಮುಲ್ಪ ಕುದುರೆಡು ಕುಲ್ದಿನ ಬೆರ್ಮೆರ ಮೂರ್ತಿ ಉಂಡು. ಅಂಚಾದ ಈ ಪ್ರದೇಶಲು ಭಾರೀ ಪಿರಾಕಡು ಬೆರ್ಮೆರ ಆರಾಧನೆ ನಡತೊಂದಿತ್ತಿನ ಆ ಕುರುಹು ಮೂಲ್ ತೋಜಿದ ಬರ್ಪುಂಡು. ಲೋಕನಾಡು ಹಟ್ಟಿಯಂಗಡಿ ಬ್ರಹ್ಮದೇವರನ ನನವೊಂಜಿ ಸನ್ನಿಧಿ ಉಂಡು. ಈ ದೇವಸ್ಥಾನನು ಬ್ರಹ್ಮದೇವ ಜಟ್ಟಿಗರಾಯ ದೇವಸ್ಥಾನ ಪಂದಲೆಪ್ಪುವರು. ಇಂದು ಜೈನರಿಗೆ ಸೇರಿನ ದೇವಸ್ಥಾನ. ಕೈತಲ್ದ ಚಂದ್ರನಾಥ ಬಸದಿ ಉಂಡು. ಬಸದಿತ್ತದು ಈ ದೇವಸ್ಥಾನ ಬಸದಿ ಆಡಳಿತಗೂ ಸೇರಿದಂಡು. ಬಸದಿದ ಪಿರಮರ್ಗಿಲ್ಡ್ ರಡ್ಡು ಶಾಸನಲುಲ್ಲ. ಅವತ್ತಾಂದೆ ಮುಲ್ಪನೆ ಕೈತಲ್ ನನೊಂಜಿ ಬೆರ್ಮೆರ ಚಿತ್ತಾರಿ ಉಂಡು. ಅವು ಬರ್ಮರ ಆಲಡೆ ಪನ್ಪೆರು. ಇಂದೇನ ಚಿತ್ತೇರಿ ಬ್ರಹ್ಮಲಿಂಗೇಶ್ವರ ದೇವಸ್ಥಾನ ಪಂದಲೆಪ್ಪುವೆರು. ಹಟ್ಟಿ ಅಂಗಡಿಡ ಮರಲದೇವಿ ದೇವಸ್ಥಾನದ ಬಡಕಾಯಿಡು ನನವಂಜಿ ಬ್ರಹ್ಮಲಿಂಗೇಶ್ವರ ದೇವಸ್ಥಾನ ಉಂಡು. ಇಂದು ನೈಲುಕೊಡ ಸುಬ್ಬಣ್ಣ ಸೆಟ್ಟರೆಗೆ ಸೇರಿದಿನ ದೇವಸ್ಥಾನ. ಮುಲ್ಪ ಕುದುರೆಡು ಕುಲ್ದಿನ ಬ್ರಹ್ಮದೇವರೇ ಬ್ರಹ್ಮಲಿಂಗೇಶ್ವರೇ ಪನ್ಪಿನ ಮೂರ್ತಿ ಉಂಡು. ಅಲ್ಪ ಪೂಜೆ ನಡಪುಂಡು. ಹಟ್ಟಿ ಅಂಗಡಿದ ಲೋಕನಾಥ ದೇವಸ್ಥಾನದ ಬಡಕಾಯಿ ಭಾಗಡು ಪಂಡ ವಾಯುವ ದಿಕ್ಕಡು ಕ್ರಿಸ್ತಶಕ ಸಾವಿರದ ಆರ್ನೂರ ಇಪ್ಪತ್ತ ನಾಲ್ಕನೇ ಶತಮಾನದ ಜೀರ್ಣೋದ್ಧಾರವಾತಿನ ಚಿತ್ತೇರಿ ಬ್ರಹ್ಮಲಿಂಗೇಶ್ವರ ದೇವಸ್ಥಾನ ಉಂಡು. ಆಂಡ ಮುಲ್ಪ ಪಿರಾಕದ ಲಂಕೆ ಲೋಕನಾಥ್ ತಲೆಬೆರ್ಮರ ಸಾನ್ನಿಧ್ಯ ಒಲ್ಪ ಉಂಡು ಪನ್ಪಿನವು ತೆರಿದು ಬರ್ಪುಜಿ. ಮೂಲು ಬೋಡ್ನಾಥ್ ಹಟ್ಟಿಯಂಗಡಿ ಬೋಡ್ನಾಥ್ ಕಡೆಟ್ ಬೆರ್ಮೆರೆ ಆರಾಧನೆ ನಡೆಪುಂಡು. ಸತ್ಯನಾಪುರ ಪನ್ಪಿನ ಸೌಕೂರು ಬೊಕ ರಡ್ಡು ಚಿತ್ತೇರಲು. ಸತ್ಯನಾಪುರ ಪನ್ಪಿನ ಸೌಕೂರುಡು ಪುರಾತನವಾಯಿನ ಬ್ರಹ್ಮಸ್ಥಾನ ಚಿತ್ತಾರಿ ಬ್ರಹ್ಮಲಿಂಗೇಶ್ವರ ದೇವಸ್ಥಾನ ಹಾಡಿಮನೆ ಸೌಕೂರು ಮುಲ್ಪ ಉಂಡು. ಅಂಚನೆ ಚಿತ್ತಾರಿ ಬ್ರಹ್ಮಲಿಂಗೇಶ್ವರ ದೇವಸ್ಥಾನ ಕೌಂಜೂರು ಸೌಕೂರು ಮುಲ್ಪ ಬ್ರಹ್ಮಲಿಂಗೇಶ್ವರನ ಪ್ರತಿಷ್ಠಾಪನೆ ಮಲ್ದೇರು. ಬೊಕ ಅಲ್ಪ ಕೆಲವು ಉರುಲುಲ್ಲ ಅಧ್ಯಯನ ಯೋಗ್ಯವಾಯಿನ ಉರುಲು. ಕುಂದಾಪುರದ ಕರ್ಕುಂಜ ಪನ್ಪಿನ ಪ್ರದೇಶಡು ರಡ್ಡು ದೇವಸ್ಥಾನಲೆಟ್ ಸುಮಾರು ನೂದು ಮರತ ಉರುಲುಲ್ಲ. ಚಿಕ್ಕು ಹಾಯ್ಗುಳು ದೇವಸ್ಥಾನ ಆಲ್ಕೋಡ ಕರ್ಕುಂಜೆ ಮುಲ್ಪ ಐವರ್ದು ಅಜ್ಪ ಉರುಲು ಅಧ್ಯಯನ ಯೋಗ್ಯವಾಯಿನ ಆದುಲ್ಲ. ಅಂಚನೆ ಅರೆಮಕ್ಕೆ ದೇವಸ್ಥಾನ ಜಾಡುಕಟ್ಟು ಕರ್ಕುಂಜೆ ಮುಲ್ಪ ಸುಮಾರು ಮುಪ್ಪರ್ದು ನಲ್ಪ ಪರಿವಾರ ದೈವಲಿನ ಅಧ್ಯಯನ ಯೋಗ್ಯವಾಯಿನ ಮರತ ಉರುಲುಲ್ಲ. ಪಂಡದ ಈ ಪ್ರದೇಶದ ಅಧ್ಯಯನ ಮಲ್ತಿನ ಶ್ರೀ ಉಪ್ಪಂದ ಚಂದ್ರಶೇಖರ ಹೊಳ್ಳೇರು ಪಂತೇರ್. ಸೊಲ್ಮೆಲು.